ಮಾದಿಗ ಸಮುದಾಯದವರ ಬೇಡಿಕೆ ಮತ್ತು ಹಕ್ಕುಗಳನ್ನು ಈಡೇರಿಸಲು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ವಿಫಲವಾಗುತ್ತಿರುವ ಹಿನ್ನೆಲೆಯಲ್ಲಿ ಹೋರಾಟದ ಮೂಲ ಹಕ್ಕು ಪಡೆಯಲು ಡಾಕ್ಟರ್ ಬಾಬು ಜಗಜೀವನರಾಂ ಜನಕಲ್ಯಾಣ ಸಂಘ ಅಸ್ತಿತ್ವಕ್ಕೆ ತರಲಾಗಿದೆ ಎಂದು ಸಂಘದ ನೂತನ ಅಧ್ಯಕ್ಷರಾದ ಮಲೆಯೂರು ಡಿ. ಶಂಕರ್ ಅವರು ಹೇಳಿದರು. ಟಿ.ನರಸೀಪುರ ತಾಲೂಕು ವಡ್ಗಲ್ ರಂಗನಾಥ ಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಕರೆಯಲಾಗಿದ್ದ ಸಮುದಾಯದ 28 ಗ್ರಾಮಗಳ ಮುಖಂಡರ ಸಭೆಯಲ್ಲಿ ಸಂಘಕ್ಕೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳನ್ನು ಸನ್ಮಾನಿಸಿ ಅವರು ಮಾತನಾಡಿದರು.
ಬಾ ಶಿವಕುಮಾರ್, ಬಾ ನೀನು. ಇವರು ಸರ್ ಬನ್ನಿ.
ಸರ್, ಒಂದು ನಿಮಿಷ, ಅವ್ರಿಗೊಂದು ಸಾಲು ಬಂದ್ಬಿಡ್ಲಿ. ಅಧ್ಯಕ್ಷರಿಗೊಂದು ಸಾಲು ಬಂದ್ಬಿಡ್ಲಿ.
ಕರಿಯಪ್ಪಣ, ಈ ಕಡೆ ಬನ್ನಿ, ಸೈಡ್ಗೆ ಬನ್ನಿ, ಬನ್ನಿ, ಬನ್ನಿ.
ಅದು ಮಟ್ಕರ ಹಾಕಿದೆ ಅದನ್ನು.
ಇಬ್ರು ಆ ಕಡೆ ಈ ಕಡೆ ನಿಂತ್ಕೊಳ್ಳಿ.
ಟಿ ನರಸೀಪುರ ತಾಲೂಕಿನ ಮಾದಿಗ ಸಮಾಜದಲ್ಲಿ, ಟಿ ನರಸೀಪುರ ತಾಲೂಕಲ್ಲಿ ಮಾದಿಗ ಸಮಾಜದ ಜನಾಂಗದವರು 28 ಹಳ್ಳಿಲಿ ಇದ್ದಾರೆ. 28 ಹಳ್ಳಿಯಿಂದನೂ ಈ ದಿನ ಒಂದು ಪೂರ್ವಭಾವಿ ಸಭೆ ಸೇರಿ ನಾವು ಈ ಸಮಾಜಕ್ಕೆ ಭಾರಿ ಅನ್ಯಾಯ ಆಗ್ತಾಯಿದೆ ಅಂತೇಳಿ, ಯಾವುದೇ ಒಂದು ನೊಂದ ಈ ಸಮಾಜದಿಂದ ನೊಂದಂಥವ್ರಿಗೆ ಯಾವುದೇ ಒಂದು ರಕ್ಷಣೆ ಸಿಗ್ತಾ ಇಲ್ಲ. ಹಾಗಾಗಿ ಏನು ಮಾಡೋಣ ಅಂತೇಳಿ ನಾವೆಲ್ಲ ಒಂದು ಈಗ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯುವಕ ಮಿತ್ರರು, ನಮ್ಮ ಯಜಮಾನರುಗಳು, ಮುಖಂಡರುಗಳು ಎಲ್ಲರೂ ಸೇರಿ ಒಂದು ಏನಾದರೂ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಹೊಸದಾಗಿ ಒಂದು ಸಂಘನ ರಚನೆ ಮಾಡಿ, ತಾಲೂಕಿನಲ್ಲಿ ಹೊಸದಾಗಿ ಸಂಘ ರಚನೆ ಮಾಡಿ ನಾವು ಈ ನಮ್ಮ ಸಮಾಜದ ಕಷ್ಟ ಸುಖಗಳನ್ನ ಬಗೆಹರಿಸಬೇಕು ಅಂತೇಳಿ ನಾವು ಒಂದು ತೀರ್ಮಾನ ತಗೊಂಡಾಗ ಈ ದಿನ ನಮ್ಮ ಬನ್ನೂರು ಹೋಬಳಿಯ ಶ್ರೀ ವಡ್ಗರಂಗನಾಥ ಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ 28 ಹಳ್ಳಿಯ ಸಮಾಜದ ಮುಖಂಡರುಗಳು ಎಲ್ಲ ಸೇರಿ ಒಂದೊಂದು ಹಳ್ಳಿನಲ್ಲಿ, ಒಂದೊಂದು ಊರಿನಲ್ಲಿ ಒಬ್ಬೊಬ್ಬ ಸದಸ್ಯರನ್ನ ಪದಾಧಿಕಾರಿಯಾಗಿ ಆಯ್ಕೆ ಮಾಡ್ಕೊಳ್ಳಿ ಅಂತೇಳಿ ನಾವು ಎಲ್ಲ ಕುಂತು ಸರ್ವಾನುಮತಿಯಿಂದ ತೀರ್ಮಾನ ಮಾಡ್ಕೊಂಡು, ಅದೇ ರೀತಿ ಇವತ್ತು 28 ಹಳ್ಳಿಯಿಂದ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಸಹ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಈ ಸಂಘಕ್ಕೆ ಯಾವ ಹೆಸರನ್ನ ನಾಮಕರಣ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ತಾಲೂಕು ಡಾಕ್ಟರ್ ಬಾಬು ಜಗಜೀವನರಾಮ್ ಜನ ಕಲ್ಯಾಣ ಸಂಘ ಅಂತೇಳಿ ಆಯ್ಕೆ ಮಾಡಿ ಅಂತೇಳಿ ಎಲ್ಲರ ಒಂದು ಒಪಿನಿಯನ್ ಮೇಲೆ ಇವತ್ತು ಮುಂದಿನ ದಿನಗಳಲ್ಲಿ ತಾಲೂಕು ಡಾಕ್ಟರ್ ಬಾಬು ಜಗಜೀವನರಾಮ್ ಜನ ಕಲ್ಯಾಣ ಸಂಘ ಅಂತೇಳಿ ನಾವು ಸಂಘಕ್ಕೆ ಹೆಸರನ್ನ ನಾಮಕರಣ ಮಾಡಿದ್ದೀವಿ. ಮತ್ತು ಉಪಾಧ್ಯಕ್ಷರಾಗಿ, ಈ ಸಂಘಕ್ಕೆ ಉಪಾಧ್ಯಕ್ಷರಾಗಿ ಸಿದ್ನುಂಡಿ ಗೋವಿಂದರಾಜರವ್ರನ್ನ ಸರ್ವಾನುಮತಿಯಿಂದ ಆಯ್ಕೆ ಮಾಡಿದ್ದೀವಿ. ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ವಾಟಾಳು GN Puttaswamy ಅವ್ರನ್ನ ಸರ್ವಾನುಮತಿಯಿಂದ ಆಯ್ಕೆ ಮಾಡಿದ್ದೀವಿ.
ಇವತ್ತು ಟಿ.ನರಸೀಪುರ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕಿನಲ್ಲಿ 20ರಿಂದ 25 ಸಾವಿರ ಜನ ಇವತ್ತು ನಮ್ಮ ಮಾದಿಗ ಸಮಾಜದ ಜನಗಳು ಇದ್ದಾರೆ. ಇದುವರೆಗೂ ದಿವಂಗತ ಎನ್ ರಾಚಯ್ಯನವ್ರು ಬಿಟ್ಟರೆ ಪಾರ್ಲಿಮೆಂಟಲ್ಲಿ ಇದುವರೆಗೆ ಯಾವುದೇ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಮಾದಿಗ ಸಮಾಜಕ್ಕೆ ಇದುವರೆಗೂ ಯಾವುದೇ ರಾಷ್ಟ್ರೀಯ ಪಕ್ಷ ಆಗಲಿ ಪ್ರಾದೇಶಿಕ ಪಕ್ಷ ಆಗಲಿ ಟಿಕೆಟ್ ಕೊಟ್ಟಿಲ್ಲ. ಒಂದು ವೇಳೆ ಕೊಟ್ಟಿದ್ದಾರೆ ಅಂತ ಏನಾದರೂ ಬೆಟ್ ಮಾಡಿ ತೋರೋದಾದರೆ ಅವನು ಸೋಲು ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಅದನ್ನು ಒಪ್ಕೋತೀನಿ ನಾನು. ಮತ್ತು ನರಸೀಪುರ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲೂ ಅಷ್ಟೇ. ನಮ್ಗೆ ಏನು ಮಾಡ್ತಾರೆ ಅಂತಂದರೆ ಟಿಕೆಟು ಕೊಡಬೇಕಾದ್ರೇ ಫಸ್ಟು ಬಿ ಫಾರಮನ್ನೇ ಕೈ ತಪ್ಪಿಸ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲ ರಾಜಕೀಯ ಪಕ್ಷದವರು ಮಾಡ್ತಕ್ಕಂಥ ಇದು ವಿಚಾರ. ಇದೇನೋ ಪತ್ರಿಕಾ ಮಾಧ್ಯಮದವರಲ್ಲಿ, TV ಮಾಧ್ಯಮದವ್ರಿಗಾಗಲಿ ಇದೇನು ಹೊಸ್ತೇನಲ್ಲ. ಇವ್ರು ಅಷ್ಟಕ್ಕೆ ಸುಮ್ಮನೆ ಆಗ್ತಾರೆ. ಆವಾಗ ಯಾರಿಗೋ ಟಿಕೆಟ್ ಕೊಡ್ತಾರೆ, ಅವ್ರು ಇನ್ನೂ ಊಟ ದುಡಿತಾರೆ. ದುಡ್ದವ್ರು ಏನು ಮಾಡ್ತಾರೆ, ಓಟ್ ಹಾಕಿಸ್ಕೋಬೇಕು, ನಮ್ಮ ಹತ್ರ ಓಟ್ ಹಾಕಿಸ್ಕೋತಾರೆ. ಓಟ್ ಹಾಕಿಸ್ಕೊಂಡ್ಮೇಲೆ ಇನ್ನು 5 ವರ್ಷ ಈ ಜಾತಿ ಕೇರಿಗಾಗಲಿ ಈ ಜನಾಂಗದವ್ರ ಬಗ್ಗೆ ಆಗಲಿ ಅಷ್ಟೇ ಯಾಕೆ ಅವರು ಸಪೋರ್ಟ್ ಮಾಡಿ ಓಟ್ ಹಾಕ್ದಂಥ ಜನಗಳ್ನವರು ತಿರುಗು ನೋಡಲ್ಲ. ಅಲ್ಲಿ ಏನಾಗುತ್ತೆ ಅಂದರೆ ಒಂದೇ ಒಂದು ಕಾರಣ, ಇವನು ಯಾವ ಊರು, ಇವನು ಇಂಥ ಊರ, ಮಾದರವನು ಬಿಡ್ರಿ ಅವನು ಮಾದಿಗರವನು. ಈ ಪ್ರವೃತ್ತಿ ಮುಂದುವರ್ಕ ಬಂದ್ಬಿಟ್ಟಿದೆ. ಹಾಗಾದರೆ ಈಗ ನಮ್ಮ ಜನಾಂಗದ ಕಷ್ಟ ಸುಖಗಳನ್ನೇ ಆಗಲಿ, ನಮ್ಮ ಜನಾಂಗ ಡೆವಲಪ್ಮೆಂಟ್ ಆಗಲಿ ನಾವು ಯಾವ ಥರ ಮಾಡೋಣ? ಇದಕ್ಕೆ ಒಂದೇ ಒಂದು ಪರಿಹಾರ ನಮ್ಗೆ ಹೋರಾಟ. ಒಂದು ಕಡೆ ಸದಾಶಿವ ಆಯೋಗನ ಜಾರಿ ಕೊಡಿ ಅಂದ್ರೆ ಅದು ಕೊಡ್ತಿಲ್ಲ ಪ್ರತ್ಯೇಕ ಮೀಸಲಾತಿನ. ಎರಡನೇದಾಗಿ ಯಾರನ್ನೋ ಗೆಲ್ಲಿಸ್ತೀವಿ, ಆಗ್ಲಪ್ಪ ನಮ್ಮ ಸಹೋದರರು ಯಾರೋ ಗೆದ್ದಿದ್ದಾರೆ, ನಮ್ಮ ಜನಾಂಗ ಕೆಲಸ ಮಾಡ್ಕೊಡಿ ಅಂದ್ರೆ ಆಯಿತು ನೋಡೋಣ, 5 ವರ್ಷ ಕಾಲ ಕಳೆದು ಬಿಡ್ತಾರೆ. ನಾವು ಇವೆಲ್ಲನೂ ನೋಡಿ ನಮ್ಗೆ ಹೋರಾಟ ಬಿಟ್ರೆ ನಮ್ಮ ಜನಾಂಗದ ಕಷ್ಟ ಸುಖ ಸ್ಪಂದಿಸ್ಬೇಕಾದ್ರೆ, ನಮಗೆ ಬರಬೇಕಾದ ಹಕ್ಕು ನಮಗೆ ಸಿಗ್ಬೇಕಾದ್ರೆ, ನಮಗೆ ನ್ಯಾಯ ಸಿಗ್ಬೇಕಾದ್ರೆ ಇಲ್ಲಿ ಸಂಘ ಸಂಸ್ಥೆ ಮುಖಾಂತರ ಹೋರಾಟದ ಮುಖಾಂತರನೇ ನಾವು ನಮ್ಮ ಹಕ್ಕನ್ನು ಪಡ್ಕೋಬೇಕು ಹೊರತು ಬೇರೆ ಇನ್ನು ಯಾವುದರಿಂದನೂ ಪಡೆಯೋಕ್ಕಾಗಲ್ಲ ಅಂತೇಳಿ ನಾವು ಮನಗಂಡು ಈ ದಿನ ನಾವು ದೃಢ ನಿರ್ಧಾರ ಮಾಡಿ ಇವತ್ತು ನಾವು ಈ ಒಂದು ತಾಲೂಕು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನ ಕಲ್ಯಾಣ ಸಂಘ ಅಂತೇಳಿ ಅಸ್ತಿತ್ವಕ್ಕೆ ತಂದಿದ್ದೀವಿ. ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳೋಕೆ ಒಂದೇ ಒಂದು ಇಷ್ಟಪಡ್ತೀನಿ, ಸ್ಮಶಾನಗಳಿಲ್ಲ. ಇದನ್ನು ಹಲವಾರು ಬಾರಿ ನಾನು ಮಾಧ್ಯಮದಲ್ಲಿ, ಟಿವಿಲಿ ಮತ್ತು ಪತ್ರಿಕಾ ಮಾಧ್ಯಮದಲ್ಲೆಲ್ಲ ಹೇಳಿದ್ದೀನಿ. ಇದುವರೆಗೂ ಯಾವುದೇ ಅಧಿಕಾರಿ ಬಂದ್ರೂ ಸ್ಮಶಾನ ಇಲ್ಲ ಅಂದ್ರೆ ಒಂದೊಂದು ಹೆಣ ಹೂತಾಕ್ಬೇಕಾದ್ರೆ ನಮ್ಗೆ ಭಾರಿ ಎಂಥ ಸಂಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗ್ತಾಯಿದೆ ಅಂತಂದ್ರೆ, ಅವತ್ತಿಗೆ ಬರ್ತಾರೆ ತಹಸೀಲ್ದಾರು, RI, circle inspector ಬರ್ತಾರೆ, ಅವತ್ತು ಎಲ್ಲೋ ಒಂದು ಕಡೆ ಹೆಣ ಹೂತಾಕಿಸ್ತಾರೆ, ಹೋಗ್ತಾರೆ. ಇದು ಹಂಗೆ ನಮ್ಮ ಬೇಡಿಕೆ ಹಂಗೆ ಉಳ್ಕೊಂಡಿದೆ ನಮ್ಮ ಸಮಸ್ಯೆ. ಮತ್ತು ಎಷ್ಟೋ ಕಡೆ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನಗಳು ಶಿಥಿಲ ವ್ಯವಸ್ಥೆಯಲ್ಲಿದ್ದಾವೆ, ಎಷ್ಟೋ ಕಡೆ ಇಲ್ಲವೇ ಇಲ್ಲ. ಇದನ್ನು ಹಲವಾರು ಬಾರಿ ಬನ್ನೂರ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಹೇಳಿದೆ, ಇದುವರೆಗೂ ಏನಾಗಿದೆ ಅಂತ ಹೇಳಿದ್ರೆ ಯಾವುದೇ ಸಮಾಜ ಕಲ್ಯಾಣ ಅಧಿಕಾರಿ ಆಗಲಿ ತಹಸೀಲ್ದಾರ್ ಆಗಲಿ ಅದಿನ್ನೂ ಇದೆ, ಪ್ರೋಗ್ರೆಸ್ಸಲ್ಲಿದೆ, ಪ್ರೋಗ್ರೆಸ್ಸಲ್ಲಿದೆ. ಏನಾದರೂ ಸ್ವಾಮಿ ಸ್ಮಶಾನಕ್ಕೆ ಜಾಗ ಕೊಡಿ ಅಂತ ಕೇಳಿದ್ರೆ ಎಲ್ಲರೂ ಇದ್ರೆ ನೀವೇ ನೋಡ್ಬಿಡಿ, ದುಡ್ಡು ಕೊಡ್ತೀವಿ ನಾವು, 1:3 ಕೊಡ್ತೀವಿ ಅಂತಾರೆ. ನಾವು ಇವತ್ತು ನಮಗೆ ಜಾಗ ಸಿಕ್ಕುವಂಗಿದ್ದಿದ್ರೆ ನಾವು 5 ಪಟ್ಟು ಕೊಟ್ಟು ನಾವೇ ತಗೊಳ್ಳುವು, ಸರ್ಕಾರದಿಂದ ಏನು ಬೇಡ್ಕ ಕುಂತಿರ್ಲಿಲ್ಲ. ವಾಸಕ್ಕೆ ಕೊಡಬೇಡಿ ಸ್ವಾಮಿ, ಸ್ಮಶಾನಕ್ಕೆ ಊತಾಕು, ಎಣ ಊತಾಕು, ಸತ್ತೋಗಿರೋ ಎಣ ಊತಾಕು, ಸ್ಮಶಾನಕ್ಕೆ ಕೊಡಿ ಅಂತ ಕೇಳಿದ್ರು ಕೇಳ್ಕೊಡ್ತಾ ಇಲ್ಲ. ನಮಗೂ ರೋಷ ಹೋಗಿ ಅಂತಿಮವಾಗಿ ಈ ದಿನ ನಾವು ಇದನ್ನು ನಮ್ಮ ಹೋರಾಟದ ಮುಖಾಂತರ ನಮ್ಮ ಹಕ್ಕನ್ನು ಪಡ್ಕೋಬೇಕು ಅಂತ ದೃಢ ನಿರ್ಧಾರ ಮಾಡಿ ಇವತ್ತು ಸಂಘನ ನಾವು ಅಸ್ತಿತ್ವಕ್ಕೆ ತಂದಿದ್ವಿ ತಾಲೂಕಲ್ಲಿ. ನನ್ನ ಸಮಾಜದ ಬಂಧುಗಳಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮ ಮತ್ತು TV ಮಾಧ್ಯಮದಲ್ಲಿ ನಾನು ಮನವಿ ಮಾಡ್ಕೋತೀನಿ, ನಿಮ್ಮ ಜೊತೆಲಿ ನಾವಿದ್ದೀವಿ, ನಿಮ್ಮ ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗ್ತೀವಿ. ಯಾವುದೇ ಸಂದರ್ಭದಲ್ಲೂ ನಿಮ್ಗೆ ಅನ್ಯಾಯ ಆಗಿದೆ ಅಂತಂದ್ರೆ ನಮ್ಮ ಸಂಘಕ್ಕೆ ತಾವು ನಮ್ಗೆ ಇಂಥ ಕಷ್ಟ ಆಗಿದೆ, ಇಂಥವ್ರಿಂದ ನಮ್ಗೆ ತೊಂದರೆ ಇದೆ ಅಂತ ಕೊಟ್ಟರೆ ಅವರು ರಾಜಕಾರಣಿ ಆಗಿದ್ರು ಸರಿ, ಅಧಿಕಾರಿ ಆಗಿದ್ರು ಸರಿ, ಅವ್ರು ಎಂಥ ಶ್ರೀಮಂತರಾದ್ರೂ ಆಗಿರಲಿ, ಯಾವಂಥ ದೊಡ್ಡ ಹುದ್ದೆಲ್ಲಿದ್ರು ನಾವು ಅದನ್ನು ನಾವು ಎದುರಿಸೋಕೆ ನಾವು ರೆಡಿ ಇದ್ವಿ. ಈ ಸಂಘ ನಮ್ಮ ಸ್ನೇಹಿತರ ಜೊತೆಗೂಡಿ ನಾವು ಅದನ್ನು ನಮ್ಮ ಪ್ರಾಣ ಕೊಟ್ಟಾದರೂ ನನ್ನ ಸಮಾಜದ ಒಂದು ಹಿತನ ಕಾಪಾಡೋಕೆ ನಾವು ಬದ್ಧ ಇದ್ವಿ. ಅದನ್ನು ಇವತ್ತು ಈ ವಡ್ಗರ್ ರಂಗನಾಥ ಸ್ವಾಮಿ ತಪ್ಪಲಿನಲ್ಲಿ ನಾವು ಏನು 28 ಹಳ್ಳಿ ಜನಗಳು, ನಾವು ಇವತ್ತು 25 ಜನ ಸದಸ್ಯರಿದ್ದೀವಿ. ನಾವು ಪ್ರಮಾಣ ಮಾಡಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಏನೇ ಸಮಸ್ಯೆ ಇದ್ರೂ ನಮ್ಮನ್ನು ಭೇಟಿ ಮಾಡಿ ನಮ್ಗೆ ಒಂದು ವಿಚಾರ ಮೂಡಿಸಿ ನಿಮ್ಮ ಕಷ್ಟದಲ್ಲಿ ನಾವು ಭಾಗಿಯಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.